ಅವರೆಲ್ಲ ಮದುವೆಯ ಸಂಭ್ರಮದಲ್ಲಿದ್ದರು. ಮದುವೆಯ ಮೇಲೆ ಹಾಡು, ಡ್ಯಾನ್ಸು ಎಲ್ಲವೂ ಕೂಡ ಜೋರಾಗಿಯೇ ಇತ್ತು. ಮಹಿಳೆಯೊಬ್ಬಳು ಚಪ್ಪಾಳೆ ತಟ್ಟಲೆಂದು ಬ್ಯಾಗ್ ಕೆಳಗೆ ಇಟ್ಟಿದ್ದು, ಕ್ಷಣಾರ್ಧದಲ್ಲೇ ಅರ್ಧ ಕೋಟಿಗೂ ಹೆಚ್ಚು ಬಂಗಾರ ಇದ್ದ ಬ್ಯಾಗ್ ಅನ್ನು ಕಳ್ಳನೊಬ್ಬ ಹೆಗರಿಸಿಕೊಂಡು ಪರಾರಿಯಾಗಿದ್ದ. ಪ್ರಕರಣದ ಜಾಡು ಹಿಡಿದ ಪೊಲೀಸರು ಕಳ್ಳರ ಗ್ಯಾಂಗ್ ಬಗ್ಗೆ ತಿಳಿದು ಶಾಕ್ ಆಗಿದ್ದಾರೆ. ಹಾಗಿದ್ರೆ ಯಾವುದು ಆ ಗ್ಯಾಂಗ್ ಅಂತೀರಾ? ಈ ಸ್ಟೋರಿ ನೋಡಿ.
Davanagere ಹೊರವಲಯದ ಖಾಸಗಿ ರೆಸಾರ್ಟ್ನಲ್ಲಿ ನಡೆದ ಕಳ್ಳತನ ಪ್ರಕರಣ. ಕಳ್ಳತನ ಪ್ರಕರಣ ಭೇದಿಸಿದ ಗ್ರಾಮಾಂತರ ಠಾಣಾ ಪೊಲೀಸರು. 51.49 ಲಕ್ಷ ಮೌಲ್ಯದ ಚಿನ್ನಾಭರಣ ವಶಪಡಿಸಿಕೊಂಡ ಖಾಕಿ. Davanagere ಹೊರವಲಯದ ಖಾಸಗಿ ರೆಸಾರ್ಟ್ನಲ್ಲಿ ನವೆಂಬರ್ 14ರಂದು ರಾತ್ರಿ ಮದುವೆಯ ರಿಸೆಪ್ಷನ್ ಇದ್ದು ಎಲ್ಲೆಲ್ಲೂ ಸಂಭ್ರಮ ಮನೆ ಮಾಡಿತ್ತು. ಆ ಮದುವೆಗೆ ಪ್ರವೀಣ್ ಕುಮಾರ್ ತನ್ನ ತಾಯಿ ಪದ್ಮಾವತಿ ಸೇರಿದಂತೆ ಕುಟುಂಬ ಸಮೇತ ಆಗಮಿಸಿದ್ದರು. ಮದುವೆ ಇದ್ದರಿಂದ ಅಲ್ಲಿ ಹಾಡು, ಡ್ಯಾನ್ಸ್ ಎಲ್ಲವೂ ಕೂಡ ಇದ್ದು, ಪದ್ಮಾವತಿ ಡ್ಯಾನ್ಸ್ ನೋಡುತ್ತಾ ಮದುವೆಗೆ ಧರಿಸಲೆಂದು ತಂದಿದ್ದ ಒಡವೆಗಳಿದ್ದ ಬ್ಯಾಗ್ ಅನ್ನ ಇಟ್ಟುಕೊಂಡು ಚೇರ್ ಮೇಲೆ ಕುಳಿತಿದ್ದು, ಡ್ಯಾನ್ಸ್ ಮುಗಿಯುತ್ತಿದ್ದಂತೆ ಒಡವೆಗಳಿದ್ದ ಬ್ಯಾಗ್ ಅನ್ನ ಚಪ್ಪಾಳೆ ತಟ್ಟಲು ನೆಲದ ಮೇಲೆ ಇಟ್ಟು ಮತ್ತೆ ಬ್ಯಾಗ್ ನೋಡಿದಾಗ ಅಲ್ಲಿ ಬ್ಯಾಗ್ ಇರಲಿಲ್ಲ. ಕ್ಷಣ ಮಾತ್ರದಲ್ಲೇ ಕಳ್ಳನೊಬ್ಬ ಅರ್ಧ ಕೋಟಿಗೂ ಹೆಚ್ಚು ಬಂಗಾರದ ಆಭರಣಗಳಿದ್ದ ಬ್ಯಾಗ್ ಅನ್ನ ಕಳ್ಳನೊಬ್ಬ ಎಗರಿಸಿಕೊಂಡು ಪರಾರಿಯಾಗಿದ್ದ. ಕೂಡಲೇ ಪ್ರವೀಣ್ ಖಾಸಗಿ ರೆಸಾರ್ಟ್ ಎಲ್ಲ ಹುಡುಕಾಟ ನಡೆಸಿದ್ರು. ಬ್ಯಾಗ್ ಎಲ್ಲಿಯೂ ಸಿಗದೇ ಇದ್ದರಿಂದ davanagere ಗ್ರಾಮಾಂತರ ಠಾಣೆಯಲ್ಲಿ ಈ ಸಂಬಂಧ ದೂರು ನೀಡಿದ್ರು.
ಬಂದಿದ್ದಾರೆ. ಮತ್ತು ಇದು ಟೀಮ್ದು ಕೂಡ ಸಮಥಿಂಗ್ ಡಿಫ್ರೆಂಟ್ ಆಗಿ ಇದೆ. ನಮ್ಮಲ್ಲಿ ನಿಮ್ಮೆಲ್ಲರಿಗೆ ಗೊತ್ತಿದ್ದಂಗೆ 14ನೇ ತಾರೀಕು ನವೆಂಬರು ಒಂದು ಪ್ರಕರಣ ದಾಖಲಾಗಿದೆ. ಅದು ಅಪೂರ್ವ ರೆಸಾರ್ಟಲ್ಲಿ ಒಂದು ಮದುವೆ ನಡೀತಾ ಇರ್ತದೆ. ಆ ಮದುವೆ ನಡೀತಾ ಇರಬೇಕಾದ್ರೆ ಅವರು ಲೇಡಿ ಏನು ಕಂಪ್ಲೇನೆಂಟ್ದ ತಾಯಿ ಇದ್ದಾರೆ, ಅವರು ಮದುವೆ ರಿಸೆಪ್ಷನ್ ಆಗ್ಬೇಕಾದ್ರೆ ನೋಡ್ತಾ ಇರ್ಬೇಕಾದ್ರೆ ಅವ್ರ ಬ್ಯಾಗ್ ಜಸ್ಟ್ ಕೆಳಗೆ ಇಡ್ತಾರೆ. ಏನೋ ಮಗು ಡ್ಯಾನ್ಸ್ ಮಾಡ್ತಾ ಇರೋದಕ್ಕೆ ಕ್ಲ್ಯಾಪ್ಸ್ ಹಾಕಿ ನೋಡೋಷ್ಟ್ರೊಳಗೆ ಅದು ಇರೋದಿಲ್ಲ.
ಪ್ರಕರಣದ ಜಾಡು ಹಿಡಿದ ಗ್ರಾಮಾಂತರ ಠಾಣಾ ಪೊಲೀಸರು ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದು, ಖಾಸಗಿ ರೆಸಾರ್ಟ್ ಸಿಸಿಟಿವಿ, ಟೋಲ್ಗಳ ಸಿಸಿಟಿವಿ ಸೇರಿದಂತೆ ಸುಮಾರು 250 ಕಡೆ ಸಿಸಿಟಿವಿ ಕ್ಯಾಮೆರಾಗಳನ್ನ ಪರಿಶೀಲನೆ ನಡೆಸಿದ್ದಾರೆ. ಆಗ ಅವರಿಗೆ ಆರೋಪಿಗಳು ಮಧ್ಯಪ್ರದೇಶ ರಾಜ್ಯದ ರಾಜ್ಗಢ ಜಿಲ್ಲೆಯ ನರಸಿಂಗ್ ತಾಲೂಕಿನ ಗುಲ್ಖೇಡ ಗ್ರಾಮದವರು ಎಂದು ಗೊತ್ತಾಗಿದೆ.
So that is the thing. ನಮಗೆ ಅಲ್ಲಿ CCTV ಕೂಡ ಕ್ಲಿಯರ್ ಆಗಿ ಸಿಕ್ಕಿರೋದಿಲ್ಲ. ಅದಾದಮೇಲೆ ನಾವು ಇಮಿಡಿಯೇಟ್ ಆಗಿ ಎಲ್ಲ toll gate, CCTV, technical analysis ಎಲ್ಲ ಮಾಡಿದ್ವಿ. ಸೊ ಫೈನಲ್ ಆಗಿ on the basis of some clues ನಮ್ಮವರು ಇದು ಮಧ್ಯಪ್ರದೇಶದ ಸಿಸೋಡಿಯಾ ಗ್ಯಾಂಗ್ ಮಾಡಿದೆ ಅಂತ ಅಂದ್ಕೊಂಡು ಅಲ್ಲಿಗೆ ಹೋಗಿರ್ತಾರೆ. ನಮ್ಮ ಸಬ್ ಇನ್ಸ್ಪೆಕ್ಟರ್ ಮೇಯ್ನಾಗಿ PSI ಪ್ರಭು ಮತ್ತು ಅವರು ಒಂದು 6 ಜನದ ತಂಡ ಸುಮಾರು ಒಂದು 15 ದಿವಸ ಅವರು ಅಲ್ಲೇ ಬೀಡು ಬಿಟ್ಟಿದ್ರು.
ಕೂಡಲೇ ಪೊಲೀಸರು ತಂಡವೊಂದನ್ನ ರಚನೆ ಮಾಡಿಕೊಂಡು ಮಧ್ಯಪ್ರದೇಶದ ರಾಜ್ಯದ ಪಚೌರಿ ನಗರಕ್ಕೆ ಹೋಗಿ ಸುಮಾರು 14 ದಿನಗಳ ಕಾಲ ಮಾರುವೇಷದಲ್ಲಿ ಸ್ಥಳೀಯ ಪೊಲೀಸರ ಸಹಾಯದೊಂದಿಗೆ ಆರೋಪಿತರ ಮನೆಯ ಬಳಿ ಹೋಗಿ ಆರೋಪಿಗಳನ್ನ ಹಿಡಿಯಲು ತೆರಳಿದ್ದಾರೆ. ಆಗ ಆರೋಪಿಗಳಾದ ಕರಣ್ ಸಿಸೋಡಿಯಾ ಹಾಗೂ ನಂದನ್ ಸಿಂಗ್ ಸಿಸೋಡಿಯಾ ತಪ್ಪಿಸಿಕೊಂಡು ಪರಾರಿಯಾಗಿದ್ದಾರೆ. ಆದ್ರೆ ಆರೋಪಿಗಳು ಕದ್ದುಕೊಂಡು ಹೋಗಿದ್ದ ಒಡವೆಗಳನ್ನ ಮನೆಯಲ್ಲಿ ಇಟ್ಟಿರುವುದನ್ನ ಖಚಿತಪಡಿಸಿಕೊಂಡ ಪೊಲೀಸರು ಇದೀಗ 51,49,000 ಬೆಲೆ ಬಾಳುವ ಚಿನ್ನಾಭರಣಗಳನ್ನ ವಶಪಡಿಸಿಕೊಂಡಿದ್ದಾರೆ.
ಅಲ್ಲೇ ಬೀಡು ಬಿಟ್ಟು ನೆಕ್ಸ್ಟ್ ಗೊತ್ತಾಗುತ್ತೆ ಇದು ಬ್ಯಾಂಡ್ ಭಾಜಾ ಗ್ಯಾಂಗ್ ಅಂತ ಹೇಳ್ತಾರೆ. ಇದು ಮೇಯ್ನಾಗಿ ಸನ್ಸಿ ಸಿಸೋಡಿಯಾ ಗ್ಯಾಂಗ್ ಅಂತಲೂ ಕರೀತಾರೆ. ಇದು ಮಧ್ಯಪ್ರದೇಶದಲ್ಲಿ ಒಂದು 3 ವಿಲೇಜ್ ಇದೆ, ಯಾವುದಂದರೆ ಹುಲ್ಕೇಡಿ, ಕೇಡಿಯಾ ಮತ್ತು ಝಾನ್ಸಿ ಅಂತೇಳಿ 3 ವಿಲೇಜು. ಅಲ್ಲಿ ಇಂಥವರು ತುಂಬ ಇದ್ದಾರೆ. ಅವ್ರ ಮೇನ್ ಏನು ಮೋಡಸ್ ಅಂತ ಹೇಳಿದ್ರೆ, ಅವರು ಮೇಯ್ನಾಗಿ ಅಂಡರ್ ಏಜ್ ಪೀಪಲ್, ಮೈನರ್ಸ್ನ ರಿಕ್ರೂಟ್ ಮಾಡ್ಕೊಳ್ತಾರೆ. ಮೈನರ್ಸ್ನ ರಿಕ್ರೂಟ್ ಮಾಡಿಕೊಂಡ್ರೆ ಕಾನೂನಿಂದ ಕೂಡ ಅವ್ರಿಗೆ ಜಾಸ್ತಿ ಪನಿಷ್ಮೆಂಟ್ ಆಗೋದಿಲ್ಲ ಅಂತ. ಮೇಯ್ನಾಗಿ ಈಗ ನಮ್ಮ ಸಂತೆಬೆನ್ನೂರಲ್ಲೂ ಕೂಡ ಲಾಸ್ಟ್ ಒಂದು 6 ಮಂತ್ಸ್ ಬ್ಯಾಕ್ ಒಂದಾಗಿತ್ತು. ಅದು ಅಟೆನ್ಷನ್ ಡೈವರ್ಷನ್ ಗ್ಯಾಂಗ್ ಲೇಡೀಸ್ ಬಂದಿದ್ದರು. ಇವರು ಇದೇ ಥರ ಜಸ್ಟ್ ಒಂದು ನಿಮಿಷ ನಮ್ಮದು ಅಟೆನ್ಷನ್ ಆ ಕಡೆ ಈ ಕಡೆ ಆಯಿತು ಅಂದರೆ ಆ ಟೈಮಲ್ಲಿ ಅವರು ಇಮಿಡಿಯೇಟಾಗಿ ತೊಗೊಂಡ್ಬಿಟ್ಟು ಡಿಸ್ಪರ್ಸ್ ಆಗ್ತಾರೆ. ಅವರೊಂದು 3-4 ಜನ ಗ್ಯಾಂಗೇ ಬರ್ತಾರೆ ಅಂತ ಹೇಳಿ ಗೊತ್ತಾಗಿದೆ. ಅಲ್ಲಿಗೆ ಹೋಗಿ ಇವ್ರದ್ದು ಮೇಯ್ನಾಗಿ ಇದು ಪಚೌರಿ ತಾಲೂಕ್ ಬುಡಾ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಬರುತ್ತೆ, ರಾಜ್ಗಢ್ ಡಿಸ್ಟಿಕ್ MP ಸುಮಾರು ಆಲ್ಮೋಸ್ಟ್ 1500 ಕಿಲೋಮೀಟ್ರ್ ಆಗ್ತದೆ. ಸೊ ಅಲ್ಲಿವರೆಗೆ ಇವರು ಹೋಗಿ ಅವ್ರದ್ದು ಮನೆಯನ್ನು ರೇಡ್ ಮಾಡಿ ಅವ್ರು ಏನು ಕೊಟ್ಟಿದ್ರು ಇಂಟ್ಯಾಕ್ಟ್ ಪ್ರಾಪರ್ಟಿಯನ್ನು ರಿಕವರಿ ಮಾಡಿದ್ದಾರೆ. ಎಷ್ಟು? 470 ಗ್ರಾಮ್ಸ, 500 ಗ್ರಾಮ್ಸ, ಎಷ್ಟಿದೆ ಟೋಟಲ್?
524, 524, 4 4 4 24.
524 ಗ್ರಾಮ್ಸನ್ನು ಇಂಟ್ಯಾಕ್ಟ್ ಆಗಿ ರಿಕವರಿ ಮಾಡಿದ್ದಾರೆ.
ಆರೋಪಿಗಳಿಬ್ಬರು ಬ್ಯಾಂಡ್ ಬಜಾ ಗ್ಯಾಂಗ್ಗೆ ಸೇರಿದವರು. ಮಧ್ಯಪ್ರದೇಶ ರಾಜ್ಯದ ರಾಜ್ಘರ್ ಜಿಲ್ಲೆಯ ಗುಲ್ಕೇಡ, ಕಡಿಯಾ ಸಾನ್ಸಿ ಹಾಗೂ ಹುಲ್ಕೇಡ್ ಗ್ರಾಮಗಳಲ್ಲಿ ಹೆಚ್ಚಿನ ಜನರು ತಮ್ಮ ಪೂರ್ವಜರ ಕಾಲದಿಂದಲೂ ಕಳ್ಳತನ ಮಾಡುವುದನ್ನ ಕುಲಕಸುಬನ್ನಾಗಿ ಮಾಡಿಕೊಂಡು ಬಂದಿದ್ದಾರೆ. ಅಲ್ಲಿನ ಜನರು ಪೊಲೀಸರ ಮೇಲೆ ಹಲ್ಲೆ ಮಾಡುವ ಪ್ರವೃತ್ತಿ ಉಳ್ಳವರಾಗಿದ್ದು, ಅಂಥ ಪ್ರದೇಶಕ್ಕೆ ತೆರಳಿ davanagere ಯ ಗ್ರಾಮಾಂತರ ಠಾಣಾ ಪೊಲೀಸರು ತಮ್ಮ ಪ್ರಾಣ ಒತ್ತೆ ಇಟ್ಟು ಇದೀಗ ಬಂಗಾರವನ್ನ ರಿಕವರಿ ಮಾಡಿಕೊಂಡು ಬಂದಿದ್ದಾರೆ.
ಅದಲ್ಲದೆ ಇದೇನಂದರೆ ಯೂಶ್ವಲಿ ಅಲ್ಲಿಗೆ ಹೋದರೆ ಕೂಡ ಅಷ್ಟು ರಿಕವರಿ ಮಾಡೋದು ಈಸಿ ಇಲ್ಲ, ನಿಮಗೆ ಗೊತ್ತಿದೆ ಇಂಟರ್ ಸ್ಟೇಟ್ ಬೇರೆ ಕಡೆ ಹೋದರೆ. ಬಟ್ ಇಲ್ಲಿ ಇವರು ಕಂಪ್ಲೀಟಾಗಿ ರಿಕವರಿ ಮಾಡಿರೋದಲ್ಲದೆ ಲಾಸ್ಟ್ ಟೈಮ್ ಇವರು ಬಸವರಾಜ್ ಅವರು ಹುಬ್ಳಿಲಿ ಹೋದಾಗಲೂ ಕೂಡ ಈ ಗ್ಯಾಂಗನ್ನು ಲಾಸ್ಟ್ ಟೈಮು ಕೂಡ ಅವ್ರನ್ನ ಹಿಡಿದಿದ್ವಿ. ಅವ್ರ ಮೇಯ್ನ್ ಏನಂದರೆ, ಇದನ್ನು ಮಾಡಾದ್ಮೇಲೆ ಏನೂ ಅಷ್ಟು ಪನಿಷ್ಮೆಂಟ್ ಆಗಲ್ಲ, ಈಸಿಯಾಗಿ ಅವ್ರಿಗೆ ಬೇಲ್ ಸಿಗ್ತದೆ ಅನ್ನೋದು ಕೂಡ ಒಂದು ಉದ್ದೇಶ ಇದೆ. ಆ ವಿಲೇಜ್ ಮೂರು ಕಡೆ ವಿಲೇಜಲ್ಲಿ ಮೇಯ್ನಾಗಿ ಇಂಥವರೇ ಜಾಸ್ತಿ ಇದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಇದಲ್ಲದೆ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಇವರು ದೇಶದ ವಿವಿಧ ರಾಜ್ಯಗಳಲ್ಲೂ ಕೂಡ ಇದೇ ಥರ ಮೋಂಡಾಸು. ಎಲ್ಲಿ ದೊಡ್ಡ ರಿಚ್ ಮ್ಯಾರೇಜಸ್ ನಡೀತಾ ಇದೆ, ರೆಸಾರ್ಟಲ್ಲಿ ಎಲ್ಲಿ ಮ್ಯಾರೇಜ್ ನೋಡ್ತಾ ಇದೆ, ಹೋಗ್ತಾರೆ, ಅಬ್ಸರ್ವ್ ಮಾಡ್ತಾರೆ. ಇವ್ರ ಗ್ಯಾಂಗ್ ಹೋಗ್ತಾರೆ, ಹೋಗಿ ಅಲ್ಲಿ ಲೇಡೀಸ್ನ ಅಬ್ಸರ್ವ್ ಮಾಡಿ ಯಾರು ಸ್ವಲ್ಪ ಜಾಸ್ತಿ ಕಾನ್ಷಿಯಸ್ ಆಗಿರ್ತಾರೆ, ನಿಮಗೆ ಗೊತ್ತು, ಯಾರಾದರೂ ಚಿನ್ನ ಇಟ್ಟಿದ್ರೆ ಅಂತೇಳಿ. ಇವರು ಕೂಡ ಲೇಡಿ ನೆಕ್ಸ್ಟ್ ಡೇ ಮದುವೆ ಇದೆ, ಇದು ರಿಸೆಪ್ಷನ್ ಇವತ್ತಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಚಿನ್ನವನ್ನು ಹಾಕ್ಕೊಂಡು ಉಳಿದ ಚಿನ್ನವನ್ನು ಅವರು ಬ್ಯಾಗಲ್ಲಿ ಇಟ್ಕೊಂಡಿರ್ತಾರೆ. ಇನ್ the mean while ಅದು ಜಸ್ಟ್ ಆರ್ಕೆಸ್ಟ್ರಾ ನಡಿಬೇಕಾದ್ರೆ ಇವರು ಕ್ಲ್ಯಾಪ್ಸ್ ಹಾಕಿ ಹಿಂಗೆ ಮಾಡಿ ಮಾಡೋಷ್ಟ್ರೊಳಗೆ ಅವರು ಅಷ್ಟು ತುಂಬ ಚೆನ್ನಾಗಿ ಟ್ರೈನ್ ಮಾಡಿರ್ತಾರೆ ಅಂತ ಹೇಳಿದ್ರೆ, ಅವನು ಅಲ್ಲಿ ಬರೋರಂಥ ಮದುವೆಯವ್ರ ಥರನೇ ಡ್ರೆಸ್ ಆಗಿರ್ತಾರೆ. ಅಲ್ಲಿ ಯಾರಿಗೆ ಕೂಡ ಡೌಟ್ ಬರೋದಿಲ್ಲ, ವೆಯ್ಟ್ ಮಾಡ್ತಾ ಇರ್ತಾರೆ. ಒಂದು ಸಲ ಆ ಕಡೆ ಈ ಕಡೆ ಅಟೆನ್ಷನ್ ಹೋಯ್ತು ಅಂದಾಗ immediate within a fraction of minute ತೊಗೊಂಡೋಗಿ.
ಬ್ಯಾಂಡ್ ಬಜಾ ಗ್ಯಾಂಗ್ನವರು ವಿಜೃಂಭಣೆಯಿಂದ ನಡೆಯುವ ಮದುವೆ ಸಂಭ್ರಮಗಳಲ್ಲಿ ಕಳ್ಳತನ ಮಾಡುವ ಪ್ರವೃತ್ತಿ ಉಳ್ಳವರಾಗಿದ್ದು, ದೊಡ್ಡ ದೊಡ್ಡ ಮದುವೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಅದೇ ರೀತಿ davanagere ಹೊರವಲಯದ ಖಾಸಗಿ ರೆಸಾರ್ಟ್ನಲ್ಲಿ ನಡೆಯುತ್ತಿದ್ದ ಮದುವೆಗೆ ಬಂದ ಈ ಬ್ಯಾಂಡ್ ಬಜಾ ಗ್ಯಾಂಗ್ ಕರಣ್ ಸಿಸೋಡಿಯಾ ಹಾಗೂ ನಂದನ್ ಸಿಂಗ್ ಸಿಸೋಡಿಯಾ ಮಹಿಳೆಯ ಬಳಿ ಇದ್ದ 67,48,000 ಮೌಲ್ಯದ ಚಿನ್ನಾಭರಣ ದೋಚಿಕೊಂಡು ಪರಾರಿಯಾಗಿದ್ದರು. ಪ್ರಕರಣವನ್ನ ಚಾಲೆಂಜ್ ಆಗಿ ತೆಗೆದುಕೊಂಡ ಗ್ರಾಮಾಂತರ ಠಾಣಾ ಪೊಲೀಸರು 51,49,000 ಮೌಲ್ಯದ ಬಂಗಾರದ ಆಭರಣ ವಶಪಡಿಸಿಕೊಂಡಿದ್ದಾರೆ.
ನಮಗೆ ಕೂಡ ಅವರು ದಾರಿ ತಪ್ಸೋಕ್ಕೆ ರೂಟನ್ನು ಚೇಂಜ್ ಮಾಡ್ತಾರೆ, ಇಮಿಡಿಯೇಟಾಗಿ ಮೂವ್ ಮಾಡಲ್ಲ, 7-8 ತಾಸು ಆದಮೇಲೆ ಅಲ್ಲಿಂದ ಹೋಗುವಂಥದ್ದಾಗಿರ್ಬೋದು. ಯಾವುದೇ ರೀತಿ ಸಾಕ್ಷಿಯನ್ನು ಬಿಟ್ಕೊಡಲ್ಲ, ಎಲ್ಲೂ ಟೋಲನ್ನು ಕೂಡ ಯೂಸ್ ಮಾಡೋದಿಲ್ಲ. ಸೊ ಇಷ್ಟೆಲ್ಲ ಕ್ಲಿಷ್ಟಕರ ಇದ್ದರೂ ಕೂಡ ನಮ್ಮ ತಂಡ 15 ಡೇಸ್ ಅಲ್ಲಿ ಹೋಗಿ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಗಾಗಿ DSP Basavaraj ಇರ್ಬೋದು, ಪೊಲೀಸ್ ಠಾಣಾ ಇನ್ಸ್ಪೆಕ್ಟರ್ ಅಣ್ಣಯ್ಯ ಮತ್ತು ಅವ್ರ ಪ್ರಭು ಅವರೆಲ್ಲ ಟೀಮ್ಗೆ ಕೂಡ ನಿಜವಾಗ್ಲೂ ನಾವು ಶ್ಲಾಘನೆ ಮಾಡಬೇಕಾಗತ್ತೆ. ಇದು ಒಂದು ನಿಜವಾಗ್ಲೂ ಒಳ್ಳೆಯ ಪತ್ತೆ ಕಾರ್ಯ ಅಂತ ಹೇಳ್ಬೋದು. ಬೇರೆ ಸ್ಟೇಟಿಗೆ ಹೋಗಿ ಅಲ್ಲಿದ್ದಂತಹ SP ಅವರಾಗಿರ್ಬೋದು, ASP ಅವ್ರಿಗೂ ಕೂಡ ನಾವು ಮಾತಾಡಿ ಅವರು ಕೂಡ ಕೋಆಪ್ರೇಷನ್ ಕೊಟ್ಟಿದ್ದಾರೆ. ಸೊ ಇಷ್ಟು ಕೆಲಸ ಈ ಒಂದು ಇದರಲ್ಲಿ ವಿತಿನ್ 15 ಡೇಸ್ ಟು 20 ಡೇಸಲ್ಲಿ ನಾವು ಬೇರೆ ರಾಜ್ಯಕ್ಕೆ ಹೋಗಿ ಅವ್ರನ್ನ ಪತ್ತೆ ಮಾಡಿ ಇಷ್ಟು ಹಣ ಇದನ್ನು ತೊಗೊಂಡು ಬಂದಿದ್ದೇವೆ.
ಒಟ್ಟಿನಲ್ಲಿ davanagere ಯ ಗ್ರಾಮಾಂತರ ಠಾಣಾ ಪೊಲೀಸರು ನಡೆಸಿದ ಕಾರ್ಯಾಚರಣೆ ಕಾರ್ತಿಕ್ ಅಭಿನಯದ ಥೀರನ್ ಸಿನಿಮಾವನ್ನೇ ಮೀರಿಸುವಂತದ್ದು. ಗ್ರಾಮಾಂತರ ಠಾಣಾ ಪೊಲೀಸರ ಕಾರ್ಯಕ್ಕೆ ಎಸ್ಪಿ ಉಮಾ ಪ್ರಶಾಂತ್ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.